The power of your subconscious ಮೈಂಡ್ನ 17ನೇ chapter, how to use your subconscious mind for forgiveness. ಈ ಚಾಪ್ಟರ್ನ ನೋಡೋಕ್ಕಿಂತ ಮುಂಚೆ ಇದರ ಪ್ರೀವಿಯಸ್ ಚಾಪ್ಟರ್ಸ್ನ ನೋಡಿ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ಲೈಫ್ಗೆ ಅಂತ ಸಪ್ರೇಟಾಗಿ ಆಸೆಗಳಿರಲ್ಲ. ದೇವ್ರೇ ಜೀವನ. ದೇವರು ಒಬ್ಬ ಮನುಷ್ಯನ ಜೀವನದಲ್ಲಿ ಒಳ್ಳೆತನ, ನೆಮ್ಮದಿ, ಸೌಂದರ್ಯ, ಸಂತೋಷ, ತೃಪ್ತಿ ಇವುಗಳ ಮೂಲಕ ವ್ಯಕ್ತಪಡಿಸ್ಕೊಳ್ತಾರೆ. ಇದೇ ಜೀವನದ ಒಂದು ಟ್ರೆಂಡ್, ಪ್ರವೃತ್ತಿ. ಈ ಒಂದು ಪ್ರಾಸೆಸ್ನ ಮಾನವ ಅಪೋಸ್ ಮಾಡುವಾಗ ಅವನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬೇರೆ ಬೇರೆ ಭಾವನೆಗಳು ಉಂಟಾಗಿ ಆಪೋಸಿಟ್ ಸಿಚುಯೇಷನ್ಸ್ ಅವನ ಜೀವನದಲ್ಲಿ ಉಂಟಾಗುತ್ತೆ. ಮನುಷ್ಯ ತನ್ನ ಜೀವನದಲ್ಲಿ ಉಂಟಾಗೋ ನೋವು, ದುಃಖ, ಲಾಸಸ್, ಆಕ್ಸಿಡೆಂಟ್ಸ್ ಇದೆಲ್ಲದಕ್ಕೂ ದೇವರೇ ಕಾರಣ ಅಂತ ಬ್ಲೇಮ್ ಮಾಡೋದೇ ಒಂದು ಅಭ್ಯಾಸ ಆಗೋಯ್ತು. ನಿಜ ಏನು ಅನ್ನೋದನ್ನ ನೋಡಿದ್ರೆ ಮನುಷ್ಯನ ಜೀವನದಲ್ಲಿ ಉಂಟಾಗೋ ದುಃಖಗಳು, ಕನ್ಫ್ಯೂಸಿಂಗ್ ಸಿಚುಯೇಷನ್ಸ್ಗೂ ದೇವ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಮನುಷ್ಯ ತನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಮಾಡ್ತಿರೋ ಅಪೋಸಿಷನ್ ಥಾಟ್ಸಿಂದಾನೇ ಮನುಷ್ಯನ ಜೀವನದಲ್ಲಿ ಆಪೋಸಿಟ್ ಸಿಚುಯೇಷನ್ಸ್ ಉಂಟಾಗ್ತಿದೆ. ಹಾಗಾಗಿ ಮನುಷ್ಯರಾಗಿರೋ ನಾವು ಆರೋಗ್ಯವಾದ, ಸಂತೋಷವಾದ ಕ್ರಿಯೇಟಿವ್ ಥಾಟ್ಸ್ನ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಮಾಡುವಾಗ ಒಳ್ಳೆತನ, ನೆಮ್ಮದಿ, ಸಂತೋಷ, ತೃಪ್ತಿ ಇವುಗಳ ಮೂಲಕ ದೇವರು ತನ್ನನ್ನು ತಾನು ನಮ್ಮ ಜೀವನದಲ್ಲಿ ವ್ಯಕ್ತಪಡಿಸ್ಕೊಳ್ತಾರೆ. ಜೀವನ ಯಾವಾಗಲೂ ನಮ್ಮನ್ನ ಕ್ಷಮಿಸ್ತಾನೇ ಇದೆ. ಫಾರ್ ಎಕ್ಸಾಂಪಲ್, ನಮಗೆ ಒಂದು ಆಹಾರ ಪದಾರ್ಥ ಸೆಟ್ ಆಗಲ್ಲ ಅಂತ ಗೊತ್ತಿದ್ದು ಸಹ ನಾವು ಆ ಆಹಾರನ ತೆಗೆದುಕೊಳ್ಳುವಾಗ ಅದರಿಂದ ಉಂಟಾಗೋ ಡೇಂಜರ್ಸಿಂದ ಜೀವನ ನಮ್ಮನ್ನ ಕಾಪಾಡಿ ಮತ್ತೆ ನಮ್ಮನ್ನ ಹಿಂದಿನ ನೆಲೆಗೆ ಕರ್ಕೊಂಡು ಬರುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡಿದ್ರೆ, ನಾವು ಯಾವಾಗಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೈನ ಸುಟ್ಕೊಳ್ಳೋವಾಗ ಅದರಿಂದ ಉಂಟಾಗೋ ಇರಿಟೇಷನ್, ನೋವು ಇದೆಲ್ಲದ್ರಿಂದ ನಮ್ಮನ್ನ ಜೀವನ ಕಾಪಾಡಿ ಹೊಸ ಸ್ಕಿನ್, ಸೆಲ್ಸ್ ಎಲ್ಲವನ್ನು ಕೊಟ್ಟು ನಮ್ಮನ್ನ ರಿಕವರ್ ಮಾಡುತ್ತೆ. ಸೊ ಜೀವನ ನಮ್ಮನ್ನ ಯಾವಾಗಲೂ ದ್ವೇಷಿಸಲ್ಲ. ಅದು ಯಾವಾಗಲೂ ನಾವು ಮಾಡೋ ಎಲ್ಲ ಮಿಸ್ಟೇಕ್ಸ್ನ ಕ್ಷಮಿಸಿ ಆರೋಗ್ಯ, ಸಂತೋಷ, ಶಕ್ತಿ, ಒಳ್ಳೆತನ ಇವೆಲ್ಲವನ್ನು ನಮಗೆ ಮತ್ತೆ ಕೊಡ್ತಾನೆ ಇದೆ. ಸರಿ, ಇವಾಗ ಒಂದು ಎಕ್ಸಾಂಪಲ್ನ ನೋಡೋಣ. ಆ ಎಕ್ಸಾಂಪಲಲ್ಲಿ ಒಬ್ಬ ವ್ಯಕ್ತಿ ತನ್ನ ವೈಫ್ ಮತ್ತು ಇಬ್ಬರು ಮಕ್ಕಳಿರ್ತಾರೆ. ಆ ವ್ಯಕ್ತಿ ತುಂಬ ಹಾರ್ಡ್ ವರ್ಕ್ ಮಾಡೋರು. ಆಫೀಸಲ್ಲಿ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಿದ್ದವರು. ನೈಟ್ 1 ಗಂಟೆವರೆಗೂ ಕೆಲಸ ಮಾಡೋರು. ಯಾಕಂದರೆ ಅವರ ಆಫೀಸಲ್ಲಿರೋರೆಲ್ಲ ಇವ್ರನ್ನ ನೀನು ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ತಿದ್ಯಾ ಅಂತ ಅಪ್ರಿಷಿಯೇಟ್ ಮಾಡಬೇಕು ಅನ್ನೋ ಥಾಟ್ ಇವ್ರಿಗೆ ಇತ್ತು. ಹಾಗೆ ಕೆಲಸ ಮಾಡೋದ್ರಿಂದ ಅವರ ವೈಫ್ ಆ್ಯಂಡ್ ಮಕ್ಕಳನ್ನ ಕೇರ್ ಮಾಡೋದನ್ನ ನಿಲ್ಲಿಸ್ಬಿಟ್ರು. ದಿನಗಳಾಗ್ತಿದ್ದಂತೆ 200ಕ್ಕಿಂತ ಹೆಚ್ಚಾಗಿ ಅವ್ರಿಗೆ BP ಹೆಚ್ಚಾಗ್ತಾ ಬಂತು. ಸೊ ಅವರು ಡಾಕ್ಟರ್ ಜೋಸೆಫ್ ಮರ್ಫಿನ ಹುಡ್ಕೊಂಡು ಕೌನ್ಸೆಲಿಂಗ್ಗೋಸ್ಕರ ಹೋಗ್ತಾರೆ. ಅವರ ಪ್ರಾಬ್ಲಮ್ ಏನು ಅನ್ನೋದನ್ನ ತಿಳ್ಕೊಂಡು ಡಾಕ್ಟರ್ ಜೋಸೆಫ್ ಮರ್ಫಿ ಇವ್ರಿಗೆ ಅರ್ಥ ಮಾಡಿಸಿರೋ ವಿಷಯ ಏನಂದರೆ, ಇವರು ಹಾರ್ಡ್ ವರ್ಕ್ ಅನ್ನೋ ಹೆಸರಲ್ಲಿ ತನ್ನನ್ನು ತಾನು ಪನಿಷ್ ಮಾಡ್ಕೊಳ್ತಿದ್ದಾರೆ.
ಹೀಗೆ ತನ್ನನ್ನು ತಾನು ಪನಿಷ್ ಮಾಡ್ಕೊಳ್ಳೋಕೆ ಏನು ಕಾರಣ ಅಂತ ಕೇಳಿದಾಗ ಇವರು ಹೇಳಿರೋ ರೀಸನ್ ಏನಂದರೆ, ಒಂದು ಕಾಲದಲ್ಲಿ ಇವರ ಅಣ್ಣ ಸಂಪಾದನೆ ಮಾಡಿರೋ ಹಣವನ್ನು ಇವರು ಅಪಹರಿಸಿ ಮೋಸ ಮಾಡಿಬಿಟ್ರು. ಆದರೆ ಅವರ ಅಣ್ಣ ಇವ್ರನ್ನ ದ್ವೇಷಿಸೋದಾಗ್ಲಿ ಇಗ್ನೋರ್ ಮಾಡೋದಾಗ್ಲಿ ಮಾಡಿಲ್ಲ. ಅದಕ್ಕೆ ಬದಲು ಇವ್ರನ್ನ ಕ್ಷಮಿಸಿ ಆ ಮೋಸವನ್ನು ದಾಟಿ ಹೋಗ್ಬಿಟ್ರು. ಅದರ ನಂತರ ಇವರ ಮನಸ್ಸಲ್ಲಿ ತನ್ನ ಅಣ್ಣನಿಗೆ ಮೋಸ ಮಾಡಿಬಿಟ್ಟೆ ಅಲ್ವಾ ಅನ್ನೋ ಗಿಲ್ಟಿನೆಸ್ ಕಾಡೋಕೆ ಶುರು ಆಯಿತು. ಇನ್ನು ಯಾರನ್ನೂ ಮೋಸ ಮಾಡಬಾರ್ದು, ನಾವು ಕಷ್ಟಪಟ್ಟು ದುಡಿಬೇಕು ಅನ್ನೋ ನಿರ್ಧಾರಕ್ಕೆ ಬಂದರು. ಅದನ್ನು ಕೇಳಿದ ಡಾಕ್ಟರ್ ಜೋಸೆಫ್ ಮರ್ಫಿ ಇವ್ರಿಗೆ ಕೇಳಿರೋ ವಿಷಯ ಏನಂದರೆ, ನೀವು ಮೋಸ ಮಾಡುವಾಗ ನಿಮ್ಮ ಅಣ್ಣನನ್ನು ಮೋಸ ಮಾಡಿದ್ದು ಸರಿ ಅಂತ ನಿಮಗೆ ಅನಿಸ್ತಾ ಅಂತ ಕೇಳ್ತಾರೆ. ಹೌದು, ಆವಾಗ ಅದು ನನಗೆ ಸರಿ ಅನ್ನಿಸ್ತು, ಅದಕ್ಕೆ ಮೋಸ ಮಾಡಿದೆ ಅಂತ ಹೇಳ್ತಾರೆ. ಇವಾಗಲೂ ನಿಮ್ಮ ಅಣ್ಣನ ಹತ್ರ ಈ ರೀತಿ ನಡ್ಕೊಳ್ತೀರಾ ಅಂತ ಕೇಳಿದಾಗ ಖಂಡಿತ ಇವಾಗ ನಾನು ಈ ರೀತಿ ಮೋಸ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ನಿಮಗೆ ಜೀವನದ ಬಗ್ಗೆ ಅರಿವಿಲ್ಲ, ಇವಾಗ ನೀವು ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗೆ ಅರ್ಥ ಮಾಡ್ಕೊಂಡಿದ್ರೂ ಸಹ ನಿಮಗೆ ನೀವೇ ಪನಿಷ್ಮೆಂಟ್ ಕೊಟ್ಕೊಳ್ತಿದ್ದೀರಾ, ಅದೇ ನೀವು ಮಾಡ್ತಿರೋ ತಪ್ಪು. ಅದಕ್ಕೆ ಬದಲು ನಿಮ್ಮನ್ನ ನೀವೇ ಕ್ಷಮಿಸೋಕೆ ಕಲ್ತ್ಕೊಳ್ಳಿ, ಅದೇ ದೈವಿಕ ವಿಧಿ ಅಂತ ಅರ್ಥ ಮಾಡಿಸಿದ್ರು. ಸೊ ಆ ಕೌನ್ಸಿಲಿಂಗ್ನ ನಂತರ ಇವರು ಫರ್ಗಿವ್ನೆಸ್ನ ಪ್ರಾಕ್ಟೀಸ್ ಮಾಡಿದ್ರು, ತನ್ನನ್ನು ತಾನು ಕ್ಷಮಿಸೋಕೆ ಟ್ರೈ ಮಾಡಿದ್ರು. ದಿನಗಳಾಗ್ತಿದ್ದಂತೆ ಅವ್ರಿಗೆ ಇದ್ದ BP ಸಹ ಕಂಟ್ರೋಲ್ಗೆ ಬಂತು. ಇವಾಗ ಇನ್ನೊಂದು ಎಕ್ಸಾಂಪಲ್ನ ನೋಡೋಣ. ಯುರೋಪಲ್ಲಿದ್ದ ಒಬ್ರು 15 ವರ್ಷಗಳಿಗೆ ಮುಂಚೆ ಅವರ ತಮ್ಮನನ್ನ ಸಾಯಿಸ್ಬಿಟ್ಟಿದ್ದಾರೆ. ಆ 15 ವರ್ಷದಲ್ಲಿ ಅವರೊಂದು ಅಮೆರಿಕನ್ ಹುಡುಗಿನ ಮದುವೆ ಮಾಡಿಕೊಂಡ್ರು, 3 ಮಕ್ಕಳು ಇದ್ದಾರೆ. ಎಲ್ಲರ ಜೊತೆ ಪ್ರೀತಿಯಿಂದ ಇದ್ದು ಸೊಸೈಟಿಯಲ್ಲೂ ಒಂದು ಒಳ್ಳೆ ಹೆಸರು ಇವ್ರಿಗೆ ಇತ್ತು. ಜೀವನದಲ್ಲಿ ನೆಕ್ಸ್ಟ್ ಸ್ಟೇಜ್ಗೆ ಇವರು ಹೋಗ್ತಾ ಇದ್ರು ಮನಸ್ಸಲ್ಲಿ ಅವರ ತಮ್ಮನನ್ನು ಸಾಯಿಸಿರೋ ತಪ್ಪಿತಸ್ಥ ಭಾವನೆಯಿಂದ ಅವ್ರಿಗೆ ಹೊರಗೆ ಬರೋಕೆ ಆಗಿಲ್ಲ. ಅದರಿಂದ ಅವ್ರಿಗೆ ಒಳಗೆ ನೋವು ಮತ್ತೆ ಚಿತ್ರಹಿಂಸೆ ಅನಿಸ್ತಿತ್ತು. ಅದರಿಂದ ಹೊರಗೆ ಬರೋಕೆ ಡಾಕ್ಟರ್ ಜೋಸೆಫ್ ಮರ್ಫಿ ಹತ್ರ ಕೌನ್ಸಿಲಿಂಗ್ಗೆ ಬಂದಿದ್ರು. ಅವರ ದುಃಖಕ್ಕೆ ಕಾರಣ ಏನು ಅಂತ ಆಥರ್ ಕೇಳಿದಾಗ ಅವರ ತಮ್ಮ ತನ್ನ ವೈಫ್ನ ಜೊತೆ ಅಫೇರಲ್ಲಿ ಇದ್ದಿದ್ರಿಂದ ಅವರು ಸಿಕ್ಕಿ ಬಿದ್ದಾಗ ಸ್ವಲ್ಪನೂ ಥಿಂಕ್ ಮಾಡದೆ ಅವರ ತಮ್ಮನ ಶೂಟ್ ಮಾಡಿರೋದಾಗಿ ಹೇಳಿದ್ರು. ಈ ಕೌನ್ಸಿಲಿಂಗಲ್ಲಿ ಜೋಸೆಫ್ ಮರ್ಫಿ ಅವ್ರಿಗೆ ಕೊಟ್ಟಂತಹ ಮೆಡಿಸನ್ ಏನಂದರೆ, 15 ವರ್ಷಕ್ಕೆ ಮುಂಚೆ ಕೊಲೆ ಮಾಡಿರೋ ವ್ಯಕ್ತಿ ಒಬ್ಬ ಕೋಪಿಷ್ಟ. ಒಬ್ಬ ಕೋಪಿಷ್ಟನ ದಂಡಿಸೋದು ಖಂಡಿಸೋದು ತಪ್ಪಲ್ಲ, ಆದರೆ ಇವಾಗ ನೀವು ಮೆಂಟಲ್ಲಿ, ಫಿಸಿಕಲ್ಲಿ ಆ್ಯಂಡ್ ಸ್ಪಿರಿಚುವಲ್ಲಿ ಬೇರೆ ವ್ಯಕ್ತಿ, ಎಲ್ಲರ ಜೊತೆ ಪ್ರೀತಿಯಿಂದ ಇರ್ತಿದ್ದೀರಾ. ಅಂತಹ ಇನ್ನೋಸೆನ್ಸ್ನ ಖಂಡಿಸೋದಾಗ್ಲಿ ಇಲ್ಲ ದಂಡಿಸೋದಾಗ್ಲಿ ತಪ್ಪಾದ ವಿಷಯ. ಅದನ್ನ ಅರ್ಥ ಮಾಡಿಕೊಂಡು ನಿಮ್ಮನ್ನ ನೀವೇ ಕ್ಷಮಿಸ್ಕೊಳ್ಳಿ, ನಿಮ್ಮ ಗಿಲ್ಟಿನೆಸ್ ತಾನಾಗೆ ನಿಮ್ಮನ್ನ ಬಿಟ್ಟು ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಸೊ ಇವರು ಸಹ ಆಥರ್ ಹೇಳಿರೋದನ್ನ ಫಾಲೋ ಮಾಡ್ತಾರೆ, ತನ್ನನ್ನು ತಾನು ಫರ್ಗಿವ್ ಮಾಡ್ಕೊಳ್ತಾರೆ. ನಂತರ ಅವ್ರಿಗೆ ಇದ್ದಂಥ ಗಿಲ್ಟಿನೆಸ್ ತಾನಾಗೆ ಅವ್ರನ್ನ ಬಿಟ್ಟು ಹೋಗಿದೆ. ನೆಕ್ಸ್ಟ್ ಬರೋ ಎಕ್ಸಾಂಪಲಲ್ಲಿ ಒಬ್ಬ ಸ್ಕೂಲ್ ಟೀಚರ್ನ ಎಕ್ಸ್ಪೀರಿಯನ್ಸ್ನ ಡಾಕ್ಟರ್ ಜೋಸೆಫ್ ಮರ್ಫಿ ಹೇಳಿದ್ದಾರೆ. ಆ ಸ್ಕೂಲ್ ಟೀಚರ್ ಅವರ ಸ್ಕೂಲಲ್ಲಿ ನಡೀತಿದ್ದ ದೊಡ್ಡ ಪ್ರೋಗ್ರಾಮಲ್ಲಿ ಅವ್ರಿಗೆ ಅಂತ ಕೊಟ್ಟಿರೋ ಟಾಪಿಕ್ನ ಮೇಲೆ ಮಾತಾಡ್ತಿದ್ರು. ಆ ಪ್ರೋಗ್ರಾಮ್ ಮುಗಿದ ಮೇಲೆ ಅವರ ಜೊತೆ ಕೆಲಸ ಮಾಡ್ತಿರೋ ಉಳಿದ ಸ್ಕೂಲ್ ಟೀಚರ್ಸ್, ನೀವು ತುಂಬ ಸ್ಪೀಡಾಗಿ ಮಾತಾಡಿದ್ರಿ, ನೀವು ಮಾತಾಡೋವಾಗ ಅರ್ಧ ಪದಗಳನ್ನ ನುಂಗ್ಬಿಟ್ರಿ, ಅದರಿಂದ ನೀವು ಏನು ಮಾತಾಡಿದ್ರಿ ಅನ್ನೋದೇ ಅರ್ಥ ಆಗಿಲ್ಲ, ಆ್ಯಂಡ್ ಜೋರಾಗಿ ಸಹ ಮಾತಾಡಿಲ್ಲ, ಏನು ಮಾತಾಡಿದ್ರೂ ಕೇಳಿಸೇ ಇಲ್ಲ, ಸೊ ನೀವು ಮಾತಾಡಿದ್ದು ಯೂಸೇ ಇಲ್ಲ ಅಂತ ತುಂಬ ಹಾರ್ಶ್ ಕಮೆಂಟ್ಸ್ನ ಹೇಳ್ತಾರೆ. ಅದನ್ನ ಕೇಳಿದ ಟೀಚರ್ಗೆ ಇವ್ರನ್ನ ಕ್ರಿಟಿಸೈಸ್ ಮಾಡಿರೋ ಟೀಚರ್ಸ್ನ ಮೇಲೆ ಕೋಪ ಮತ್ತು ಅಸಮಾಧಾನ ಉಂಟಾಗುತ್ತೆ. ಆದರೆ ಅವರು ನಂತರ ಡಾಕ್ಟರ್ ಜೋಸೆಫ್ ಮರ್ಫಿ ಅವ್ರ ಹತ್ರ ಒಪ್ಕೊಂಡಿರೋ ವಿಷಯ ಏನಂದರೆ, ನಿಜ ಹೇಳಬೇಕಂದ್ರೆ ಆ ಕಮೆಂಟ್ಸ್ ಎಲ್ಲ ನ್ಯಾಯವಾಗಿರೋದೆ. ಆ ಕಮೆಂಟ್ಸಿಂದಾನೇ ತನ್ನ ಸ್ಪೀಚಲ್ಲಿದ್ದ ಮಿಸ್ಟೇಕ್ಸ್ನ ಸರಿಪಡಿಸೋಕಾಯ್ತು. ಇವಾಗ ಅವರು ಬೆಸ್ಟ್ ಸ್ಪೀಕರ್ ಆಗಿದ್ದಾರೆ ಅಂತ ಒಪ್ಕೊಳ್ತಾರೆ. ಸೊ ಕ್ರಿಟಿಸಿಸಮ್ನ ನೋಡಿ ನಾವು ಭಯ ಪಡದೆ ಅದರಿಂದ ಹೇಗೆ ನಾವು ಲೈಫಲ್ಲಿ ಡೆವಲಪ್ ಆಗಬೇಕು ಅನ್ನೋದನ್ನ ನಾವು ನೋಡಬೇಕು. ನೆಕ್ಸ್ಟ್ ನೋಡೋ ಎಕ್ಸಾಂಪಲಲ್ಲಿ ಆಥರ್ ಒಂದು ಮದುವೆನ ನಡೆಸೋಕೆ ಒಂದು ಚರ್ಚ್ಗೆ ಹೋಗಿದ್ದಾರೆ. ಹುಡುಗಿ ಚರ್ಚ್ಗೆ ಬಂದು ಸೇರಿದ್ದಾರೆ. ಆದರೆ ಹುಡುಗ ಆ ಮದುವೆಯಲ್ಲಿ ಇಷ್ಟ ಇಲ್ಲ ಅಂತ ಚರ್ಚ್ಗೆ ಬರ್ದೇನೆ ಓಡೋದ್ರು. ಅದನ್ನ ಕೇಳಿದ ಹುಡುಗಿ ತುಂಬ ಶಾಕ್ ಆಗಿ ಒಂದು 2-3 ಅವರ್ಸ್ ಏನು ಮಾತಾಡದೆ ಸೈಲೆಂಟ್ ಆಗೋದ್ರು. ನಂತರ ಸ್ವಲ್ಪ ಹೊತ್ತು ಅತ್ರು. ಅವ್ರನ್ನ ಸಮಾಧಾನ ಮಾಡೋಕ್ಕೋಸ್ಕರ ಡಾಕ್ಟರ್ ಜೋಸೆಫ್ ಮರ್ಫಿ ಮಾತಾಡೋಕೆ ಶುರು ಮಾಡಿದ್ರು. ಅವಾಗ ಆಥರ್ ಹತ್ರ ಆ ಹುಡುಗಿ ಏನು ಹೇಳಿದ್ಲು ಅಂದರೆ, ನಾನು ದೇವ್ರ ಹತ್ರ ನನಗೆ ದೈವಿಕ ಮಾರ್ಗದರ್ಶನ ಬೇಕು, ಯಾವುದು ನಮ್ಮಿಬ್ರಿಗೂ ಒಳ್ಳೇದೋ ಅದನ್ನೇ ಮಾಡಿ ಅಂತ ನಾನು ಪ್ರೇ ಮಾಡಿದ್ದೆ. ನನ್ನ ಪ್ರೇಯರ್ಗೆ ಉತ್ತರ ಇದೆ ಅಂತ ಅನ್ಕೊಳ್ತಿದ್ದೀನಿ ಅಂತ ಹೇಳಿದ್ರಂತೆ. ಅದೇ ಎಕ್ಸ್ಪೀರಿಯನ್ಸ್ ಬೇರೆ ಯಾರಿಗಾದ್ರೂ ಆಗಿದ್ರೆ ಆ ಹುಡುಗಿ ಅತ್ತು ಗಲಾಟೆ ಮಾಡಿ ತಲೆ ಸುತ್ತಿ ಬಿದ್ದು ಹಾಸ್ಪಿಟಲ್ಗೆ ಸೇರಿಸಿ ಟ್ರೀಟ್ಮೆಂಟ್ ಮಾಡೋವರೆಗೂ ಹೋಗಿರುತ್ತೆ. ಆದರೆ ಈ ಹುಡುಗಿ ಡಿವೈನ್ ಗೈಡೆನ್ಸ್ ಬೇಕು ಅಂತ ಪ್ರೇ ಮಾಡಿದ್ರು. ಆ ಪ್ರೇಯರ್ಗೆ ಬಂದ ಆನ್ಸರ್ನ ಹಾಗೆ ಒಪ್ಕೊಂಡ್ರು. ಆ ಹುಡುಗನ ಕ್ಷಮಿಸ್ಬಿಟ್ರು. ಹಾಗಾಗಿ ಇವರ ಮನಸ್ಸಲ್ಲಿ ಯಾವುದೇ ನೋವು ಇಲ್ಲ. ಹಾಗಾಗಿ ಅವರ ಲೈಫಲ್ಲಿ ಮುಂದಿನ ಸ್ಟೆಪ್ ತಗೊಳ್ಳೋಕ್ಕೂ ಅವ್ರಿಗೆ ಈಸಿಯಾಗಿತ್ತು. ಇದೇ ಕ್ಷಮೆ ಅನ್ನೋ ಪದಕ್ಕೆ ಇರೋ ಪವರ್. ನೆಕ್ಸ್ಟ್ ಎಕ್ಸಾಂಪಲಲ್ಲಿ ಡಾಕ್ಟರ್ ಜೋಸೆಫ್ ಮರ್ಫಿ ಒಂದು 22 ವರ್ಷದ ಹುಡುಗಿಗೆ ಕೊಟ್ಟ ಕೌನ್ಸಿಲಿಂಗ್ನ ಬಗ್ಗೆ ಹೇಳ್ತಾರೆ. ಈ ಹುಡುಗಿಯ ಅಮ್ಮ ಅವಳಿಗೆ ಹೇಳಿಕೊಟ್ಟ ವಿಷಯಗಳು ಏನಂದ್ರೆ, ಡ್ಯಾನ್ಸ್ ಆಡೋದು, ಹಾಡು ಹಾಡೋದು, ಸ್ವಿಮ್ಮಿಂಗ್, ಬಾಯ್ಸ್ ಜೊತೆ ಹೊರಗೆ ಹೋಗೋದು, ಇದೆಲ್ಲ ಪಾಪದ ಕೆಲಸಗಳು. ಮದುವೆ ಅನ್ನೋದೇ ಒಂದು ತಪ್ಪಾದ ವಿಷಯ. ಫಿಸಿಕಲಿ ಒಂದಾಗೋದು ಅನ್ನೋದು ಒಂದು ರಾಕ್ಷಸತನ. ಇವೆಲ್ಲಾನೇ ನಮ್ಮ ಮತದ ಬೋಧನೆ. ಇದನ್ನೆಲ್ಲ ನೀನು ಮೀರಿದ್ರೆ ನೀನು ಸತ್ತ ಮೇಲೆ ನಿನ್ನ ನರಕದಲ್ಲಿ ಸುಟ್ಬಿಡ್ತಾರೆ ಅಂತ ಹೇಳ್ಕೊಟ್ಟಿದ್ರು. ಅದನ್ನ ನಂಬಿ ಭಯಪಟ್ಟ ಆ ಹುಡುಗಿ ಅದರ ನಂತರ ಯಾರ ಜೊತೆನೂ ಕ್ಯಾಶುಯಲ್ ಆಗಿ ಇರಲಿಲ್ಲ, ಡ್ಯಾನ್ಸ್ ಮಾಡಿಲ್ಲ, ಸಾಂಗ್ ಹಾಡಿಲ್ಲ, ಮೇಕಪ್ ಸಹ ಮಾಡ್ಕೊಂಡಿಲ್ಲ. ಒಂದು ಬ್ಲ್ಯಾಕ್ ಕಲರ್ ಡ್ರೆಸ್ನ ಮಾತ್ರ ಹಾಕೊಂಡು ಬದುಕ್ತಿದ್ಲು. ಅವಳು ಕೆಲಸ ಮಾಡೋಕೆ ಹೋದಂಥ ಜಾಗದಲ್ಲಿ ತುಂಬ ಮೆನ್ಸ್ನ ಜೊತೆ ಮಾತಾಡಬೇಕಿತ್ತು, ಜೊತೆ ಸೇರಿ ಕೆಲಸ ಮಾಡೋದಿತ್ತು. ಈ ರೀತಿ ಮಾಡೋವಾಗ ಅವಳಿಗೆ ಗಿಲ್ಟ್ ಫೀಲ್ ಜಾಸ್ತಿ ಆಗೋಯ್ತು. ಸೊ ಡಾಕ್ಟರ್ ಜೋಸೆಫ್ ಮರ್ಫಿ ವಾರಕ್ಕೆ ಒಂದು ಸರಿ ಕೌನ್ಸಿಲಿಂಗ್ ಕೊಡೋಕೆ ಶುರು ಮಾಡಿದ್ರು. ನಂಬಿಕೆ ಅಂದರೆ ಏನು, ಸುಳ್ಳಾದ ನಂಬಿಕೆ ಅಂದರೆ ಏನು ಅನ್ನೋ ವ್ಯತ್ಯಾಸನ ತಿಳಿಸ್ತಾರೆ. ಅವರ ಅಮ್ಮ ಅವಳಿಗೆ ಹೇಳಿಕೊಟ್ಟ ಎಲ್ಲ ವಿಷಯಗಳು ಸುಳ್ಳಾದ ನಂಬಿಕೆಗಳು. ಅದರಿಂದ ಆ ಹುಡುಗಿ ಒಂದು ಬುದ್ಧಿ ಇಲ್ಲದೆ ಇರೋ ಹೆಣ್ಣಾಗಿ ಬದುಕ್ತಿದ್ಲು ಅನ್ನೋದನ್ನ ಅವಳಿಗೆ ಅರ್ಥ ಮಾಡಿಸಿದ್ರು. ಅದನ್ನ ಅರ್ಥ ಮಾಡ್ಕೊಂಡ ಆ ಹುಡುಗಿಗೆ ಅವಳ ಅಮ್ಮನ ಮೇಲೆ ಕೋಪ ಬಂತು. ಆ ಕೋಪ ಅನ್ನೋದು ತಪ್ಪಾದ ವಿಷಯ ಅನ್ನೋದನ್ನ ಸಹ ನಮ್ಮ ಆಥರ್ ಅವಳಿಗೆ ಅರ್ಥ ಮಾಡಿಸಿದ್ರು. ಅವಳ ಅಮ್ಮನ ಕ್ಷಮಿಸೋಕೆ ಹೇಳ್ಕೊಟ್ರು. ಸೊ ಆ ಹುಡುಗಿ ಅದನ್ನ ಫಾಲೋ ಮಾಡಿ ಅವರ ಅಮ್ಮನ ಫರ್ಗಿವ್ ಮಾಡೋಕ್ಕೆ ಶುರು ಮಾಡಿದ್ಲು. Next next dance class, singing, swimming class ಅಂತ ಹೋಗೋಕೆ ಶುರು ಮಾಡಿದ್ಲು. ತುಂಬ ಡೇಟಿಂಗ್ಗೆ ಹೋದ್ಲು. ದೇವ್ರ ಹತ್ರ ದೈವಿಕ ಮಾರ್ಗದರ್ಶನ ಬೇಕು ಅಂತ ಪ್ರೇ ಮಾಡೋಕೆ ಶುರು ಮಾಡಿದ್ಲು. ಅವಳ ಪ್ರೇಯರ್ಗೆ ಉತ್ತರವಾಗಿ ಒಬ್ಬ ಒಳ್ಳೆ ವ್ಯಕ್ತಿ ಅವಳಿಗೆ ಪ್ರಪೋಸ್ ಮಾಡಿ ಮದುವೆ ಸಹ ಮಾಡಿಕೊಂಡ್ರು. ನಂತರ ಅವಳು ತುಂಬ ಖುಷಿಯಾಗಿ ಬದುಕೋಕೆ ಶುರು ಮಾಡಿದ್ಲು. ಸರಿ, ಕ್ಷಮೆ ಅನ್ನೋದು ಹೇಗೆ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ. ಇವಾಗಿನ ಮೆಡಿಕಲ್ ಸೈನ್ಸ್ ಏನು ಹೇಳಿದೆ ಅಂದರೆ, ದ್ವೇಷ, ಖಂಡಿಸೋದು, ಅಸಮಾಧಾನ, ವಿರೋಧ ಇಂತಹ ಅಪೋಸಿಷನ್ ಥಾಟ್ಸ್ ಮೂಳೆ ನೋವು, ಹಾರ್ಟ್ ಅಟ್ಯಾಕ್ನಂತಹ ಡಿಸೀಸ್ನ ಕೊಡ್ತಿದೆ. ಅದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಮನುಷ್ಯ ಮನಸ್ಸಲ್ಲಿ ಕೊರ್ಗೋವಾಗನೋ ಇಲ್ಲ ತಪ್ಪಾಗಿ ಟ್ರೀಟ್ ಮಾಡೋವಾಗಲೋ ಮೋಸ ಮಾಡಿದಾಗ ಅದನ್ನ ಮಾಡಿದವರ ಮೇಲೆ ತನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಸಮಾಧಾನ ಮತ್ತು ದ್ವೇಷ ಉಂಟಾಗ್ತಿದೆ. ಅದನ್ನ ಕ್ಯೂರ್ ಮಾಡೋಕ್ಕೆ ಒಂದೇ ದಾರಿ ಏನಂದರೆ ಕ್ಷಮೆ. ಕ್ಷಮೆ ಅನ್ನೋದು ನಮ್ಮ ಮನಃಶಾಂತಿಗೂ ಆರೋಗ್ಯಕ್ಕೂ ತುಂಬ ಅವಶ್ಯಕತೆ ಆದದ್ದು. ನಮ್ಮನ್ನ ಕಷ್ಟಪಡಿಸೋರ್ನ ನಾವು ಕ್ಷಮಿಸೋವಾಗ ನಮಗೆ ಆರೋಗ್ಯ ಮತ್ತು ಸಂತೋಷ ತುಂಬಿರುತ್ತೆ. ಬೇರೆಯವ್ರನ್ನ ಕ್ಷಮಿಸೋದು ಮಾತ್ರ ಅಲ್ಲದೆ ನಮ್ಮನ್ನ ಸಹ ಕ್ಷಮಿಸೋಕೆ ನಾವು ಕಲ್ತ್ಕೊಳ್ಬೇಕು. ಇವೆರಡನ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ದೈವತ್ವ ತುಂಬಿರುತ್ತೆ. ಕ್ಷಮೆ ಅನ್ನೋದೇ ಒಂದು ಆರ್ಟ್, ಅದನ್ನು ಇಷ್ಟಪಟ್ಟು ಮಾಡಬೇಕು. ನಮ್ಮನ್ನ ಕಷ್ಟಪಡಿಸೋರ್ನ ನಾವು ಕ್ಷಮಿಸೋವಾಗ ಅವ್ರನ್ನ ಇಷ್ಟ ಆಗಿದೆ ಅಂತ ಇಲ್ಲ ಅವ್ರು ಮಾಡಿದ್ದು ಕರೆಕ್ಟ್ ಅಂತ ಅಲ್ಲ. ಒಬ್ರನ್ನ ನಮಗೆ ಇಷ್ಟ ಆಗಿಲ್ಲ ಅಂದರೂ ಕ್ಷಮಿಸೋಕ್ಕಾಗುತ್ತೆ. ಅದು ಹೇಗೆ ಅಂದರೆ ಒಂದು ಪ್ರೇಯರ್ನ ಮೂಲಕ. ನಮ್ಮನ್ನ ಕಷ್ಟಪಡಿಸೋರು ಪ್ರಶಾಂತವಾಗಿ, ಆರೋಗ್ಯವಾಗಿ, ಸಂತೋಷವಾಗಿರಬೇಕು ಅಂತ ನಾವು ಪ್ರೇ ಮಾಡೋವಾಗ ಅವ್ರನ್ನ ನಾವು ಆಟೋಮೆಟಿಕ್ಕಾಗಿ ಕ್ಷಮಿಸ್ತೀವಿ. ಅದಕ್ಕೆಲ್ಲ ದೊಡ್ಡ ಮನಸ್ಸು ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದರಲ್ಲಿ ತುಂಬ ಸೆಲ್ಫಿಶ್ನೆಸ್ ಇದೆ. ಯಾಕಂದರೆ ಬೇರೆಯವ್ರಿಗೋಸ್ಕರ ನಾವು ಏನನ್ನು ಪ್ರೇ ಮಾಡ್ತೀವೋ ಅದು ಆಟೋಮೆಟಿಕ್ಕಾಗಿ ನಮಗೂ ಬಂದು ಸೇರುತ್ತೆ. ನಮ್ಮನ್ನ ಕಷ್ಟಪಡಿಸೋರ್ನ ನಾವು ಕಂಪ್ಲೀಟಾಗಿ ಕ್ಷಮಿಸ್ಬಿಟ್ರಾ ಇಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ಒಂದೇ ಒಂದು ಟೆಸ್ಟ್ ಇದೆ. ಫಾರ್ ಎಕ್ಸಾಂಪಲ್, ಒಬ್ರಿಗೆ ಆಕ್ಸಿಡೆಂಟ್ ಆಗಿ ಕೈ ಕಾಲ್ಗೆ ಏಟಾಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಅಂತ ಅಂದ್ಕೊಳ್ಳೋಣ. ಒಂದು ವರ್ಷದ ನಂತರ ಯಾರಾದರೂ ಅವ್ರನ್ನ ಮೀಟ್ ಆದಾಗ ಕ್ಯಾಶುವಲ್ ಆಗಿ ನಿಮಗೆ ಆಕ್ಸಿಡೆಂಟ್ ಆಯ್ತಲ್ಲ, ಇವಾಗ ಹೇಗಿದೆ ಅಂತ ಕೇಳೋವಾಗ, ನನ್ನ ಕೈ ಕಾಲೆಲ್ಲ ಚೆನ್ನಾಗಿದೆ, ನನಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋದು ನೆನಪಿದೆ, ಆದರೆ ಅದರ ನೋವು ನನಗೆ ಇವಾಗ ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮನ್ನ ಹರ್ಟ್ ಮಾಡಿರೋರು ಒಳ್ಳೆ ಸಿಚುಯೇಷನಲ್ಲಿದ್ದಾರೆ, ಒಳ್ಳೆ ಪೊಸಿಷನಲ್ಲಿದ್ದಾರೆ, ಅವ್ರಿಗೆ ಒಳ್ಳೇದಾಗ್ತಿದೆ ಅಂತ ತಿಳ್ಕೊಳ್ಳೋವಾಗ ನಮ್ಮ ಮನಸ್ಸು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂದರೆ ಅವ್ರನ್ನ ನಾವು ಕಂಪ್ಲೀಟಾಗಿ ಕ್ಷಮಿಸಿಲ್ಲ ಅಂತ ಅರ್ಥ. ಹಾಗೆ ಇಲ್ಲದೆ ಇವನು ನನಗೆ ಹರ್ಟ್ ಮಾಡ್ದ, ಆದರೆ ಅದರ ನೋವು ನನಗೆ ಇವಾಗ ಇಲ್ಲ, ಹಾಗಾಗಿ ಅವನಿಗೆ ಒಂದು ಒಳ್ಳೇದು ಆಗ್ತಿದೆ ಅಂದರೆ ಅದು ನನಗೂ ಸಂತೋಷನೇ ಅಂತ ನಮ್ಮ ಮನಸ್ಸು ಅದನ್ನ ಒಪ್ಕೊಂಡ್ರೆ ಅವ್ರನ್ನ ನಾವು ಕಂಪ್ಲೀಟಾಗಿ ಕ್ಷಮಿಸ್ಬಿಟ್ವಿ ಅಂತ ಅರ್ಥ. ಸೊ ಚಾಪ್ಟರ್ 17 ಸಮ್ಮರಿ ಏನಂದರೆ, ನಾವು ಕ್ಷಮಿಸೋಕೆ ಕಲ್ತ್ಕೊಳ್ಬೇಕು. ನಮ್ಮನ್ನ ಹರ್ಟ್ ಮಾಡೋರ್ನ ಸಹ ಕ್ಷಮಿಸಬೇಕು, ನಮ್ಮನ್ನ ನಾವೇ ಕ್ಷಮಿಸಬೇಕು. ಇವೆರಡನ್ನು ನಾವು ಫಾಲೋ ಮಾಡಿದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಯಾವುದೇ ರೀತಿಯ ಅಪೋಸಿಷನ್ ಥಾಟ್ಸ್ ಸ್ಟೋರ್ ಆಗಲ್ಲ.
ಸೊ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆರೋಗ್ಯವಾಗಿರುತ್ತೆ, ಆವಾಗಲೇ ನಮ್ಮ ಜೀವನದಲ್ಲಿ ಮುಂದೆ ಹೋಗೋಕ್ಕೆ ಈಸಿಯಾಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ನಿಮಗೆ ಯಾರಾದರೂ ಹರ್ಟ್ ಮಾಡಿ ನೀವು ಅವ್ರನ್ನ ಕ್ಷಮಿಸಿದ್ದೀರಾ ಇನ್ನೂ ಇಲ್ವಾ, ಅದು ಯಾವ ವಿಷಯಕ್ಕೆ ಅನ್ನೋದನ್ನ ಕಮೆಂಟ್ ಮಾಡಿ. The power of your subconscious ಮೈಂಡ್ನ upcoming ಚಾಪ್ಟರ್ಸ್ನ miss ಮಾಡದೇ ಇರೋಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಟ್ಯಾಪ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.